Delay. ಎಲ್ರಿಗೂ ನಮಸ್ಕಾರ. ಇದು ಸಂಜು ವೆಡ್ಸ್ ಗೀತಾ ಭಾಗ 2ರ ಪ್ರೀ ರಿಲೀಸ್ ಇವೆಂಟ್ ಕಾರ್ಯಕ್ರಮ. ಇದರ ಉದ್ದೇಶ ಸಂಜು ವೆಡ್ಸ್ ಗೀತಾ ಭಾಗ 2 ಇದೇ ಜನವರಿ 10ನೇ ತಾರೀಕು ಶುಕ್ರವಾರ ಪ್ರಪಂಚದಾದ್ಯಂತ ರಿಲೀಸ್ ಆಗ್ತಾ ಇದೆ. ಸೊ ಈ ಪ್ರೀ ರಿಲೀಸ್ ಇವೆಂಟ್ಗೆ ನನ್ನ ಜೊತೆ ಈ ಜನವರಿ 10 ರಿಲೀಸ್ ಅನ್ನೋದನ್ನು ಗಟ್ಟಿಯಾಗಿ ಕೂಗಿ ಹೇಳೋದಕ್ಕೆ ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು, ಹಾಗೆ ನಮ್ಮ ಅಪ್ಪ ಅಮ್ಮ, ನನ್ನ ಅನೇಕ ಕಲಾವಿದರು, ಸ್ನೇಹಿತರು ಎಲ್ಲರೂ ಬಂದಿದ್ದಾರೆ. ಸೊ ಎಲ್ರಿಗೂ ಮೊದಲು welcome ಮಾಡ್ತಾ, ಸಂಜು ವೆಡ್ಸ್ ಗೀತಾ ಅನ್ನೋ ಟೈಟಲ್ ಇವತ್ತೇನಾದರೂ ಉಳಿದಿದೆ, ಅದು ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಹೆಸರು ಮಾಡಿದೆ ಅನ್ನೋದಾದರೆ ಅದಕ್ಕೆ ಮುಖ್ಯ ಕಾರಣ ಕನ್ನಡ ಚಲನಚಿತ್ರರಂಗದ ಹೆಸರಾಂತ ನಿರ್ಮಾಪಕ KP Srikanth. ಪ್ರತಿ ಸಾರಿ ನನ್ನ ಸಂಜು ವೆಡ್ಸ್ ಗೀತಾ ಪಾರ್ಟ್ 1 ಸರಿಸುಮಾರು 13 ಸ್ಕೆಡ್ಯೂಲ್ ಮಾಡಿದ್ದೀನಿ. 13 ಸ್ಕೆಡ್ಯೂಲ್ಗಳು ನಿಂತು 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 ಮುಂದಕ್ಕೆ ಹೋಗಿದಾಗ ಪ್ರತಿ ಸ್ಕೆಡ್ಯೂಲ್ನ ನನಗೆ ಪುಷ್ ಮಾಡಿ, ಏನ್ರಿ ನಾಗಣ್ಣ ನಿಮ್ಮ ಪ್ರಾಬ್ಲಮ್ಮು ಅಂತ ಕೇಳಿ ಕೇಳಿ ನನಗೆ ಎಲ್ಲ ಥರದ ಸಹಾಯ ಮಾಡಿ ಗಾಂಧಿನಗರದ ಲೆಕ್ಕಾಚಾರಗಳನ್ನು ಕಲಿಸ್ಕೊಟ್ಟು ನನ್ನನ್ನು ಒಬ್ಬ ಒಳ್ಳೆಯ ನಿರ್ದೇಶಕನಾಗಿ ಮಾಡಿದ್ದು KP Srikanth ಅವರು. ಅವರಿಗೆ I heartily welcome. ಎಲ್ಲಿದ್ದಾರೆ? Love you sir, we love you always and thanks for your presence. And the next is my wonderful friend. ಅವರು ಹೆಸರು ಹೇಳಂಗಿಲ್ಲ, ಅದೊಂದು ಸರ್ಪ್ರೈಸ್, ಅದು ಹಂಗೆ ಇಟ್ಟಿರ್ತೀನಿ. ಹಾಗೆ ನನ್ನ ಬಹಳ close friend assistant commissioner of police Poornachandra Tejaswi ಅವರು ಬಂದಿದ್ದಾರೆ. I welcome you ಅಣ್ಣ. ಹಾಗೆ ನಮ್ಮ ಶ್ರೀನಗರ ಕಿಟ್ಟಿಯವರ ಕ್ಲಾಸ್ಮೇಟ್ಸ್ ಎಲ್ಲ, ನಮ್ಮ ಪ್ರದೀಪ್ ಅವರು, ನಮ್ಮ ಇಂದು ಅವರು, ನಮ್ಮ ಅಣ್ಣ ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ welcome ಮಾಡ್ತೀನಿ. ಹಾಗೆ ನನ್ನ ಕ್ಲಾಸ್ಮೇಟ್ಸ್ ಬಂದಿದ್ದಾರೆ. ಜೊತೆಗೆ Nagi brother, we welcome you. ಹಾಗೆ ಕನ್ನಡ ಚಲನಚಿತ್ರರಂಗದ ಉದಯೋನ್ಮುಖ ನಟರು, ನಾನು ಯಾವಾಗಲೂ ಎಲ್ಲ ವೇದಿಕೆಯಲ್ಲೂ ಹೇಳ್ತೀನಿ, the next super star, the next Yash of Kannada industry Niranjan ಅಂತ is a wonderful actor. I welcome you Niranjan. And ನನಗೆ ಮೊದಲ ಸಿನಿಮಾ ಕೊಟ್ಟು ಪತ್ರ ಬರೆಯಲ ಇಲ್ಲ ಚಿತ್ರ ಬಿಡಿಸಲ ಹೇಗೆ ಹೇಳಲಿ ನಿನ್ನ ನನ್ನ ಮನದ ಹಂಬಲ ಅಂತ ಒಂದು ಲೈನ್ ಹೇಳಿದಾಗ ಕವಿರಾಜ್ ಅವರು ಅದಕ್ಕೊಂದು ಕಂಪೋಸ್ ಮಾಡಿ ಹಾಡನ್ನು ಕೇಳಿಸಿದಾಗ ನನಗೆ ಮೊದಲು ಸಿನಿಮಾ ಕೊಟ್ಟ ನಿರ್ಮಾಪಕ ಕೆ ಮಂಜು ಅವರು ಹಾಡನ್ನು ಕೇಳಿ ಕತೆ ಕೇಳಲ್ಲ. ಸೊ ಅವರ ಮಗ ಶ್ರೇಯಸ್ ಕೆ ಮಂಜು ಅವರು ಬಂದಿದ್ದಾರೆ, ಅವರನ್ನು welcome ಮಾಡ್ತೀನಿ. Is the one of the big hero. And ಎಲ್ಲರೂ ಹೆಸರು ಹೇಳ್ತಾ ಇದ್ರೆ ತುಂಬ ಹೊತ್ತಾಗುತ್ತೆ. ಎಲ್ರಿಗೂ thanks ಹೇಳ್ತಾ ಎಲ್ಲರನ್ನೂ welcome ಮಾಡ್ತಾ ಶುರು ಮಾಡೋಣ ನಮ್ಮ ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಚಿತ್ರದ ಜರ್ನಿಯನ್ನು. ಈ ಜರ್ನಿಯನ್ನು ಶುರು ಮಾಡೋದಕ್ಕೆ I would like to welcome Chakravarthy Chandrachud, ಈ ಸಿನಿಮಾದ ಬರಹಗಾರರು. ಚಕ್ರವರ್ತಿ ಅವರು ಇದಾರಾ ಇಲ್ಲಿ?
Yes, Chakravarthy sir, welcome.
ಇದಾರಾ? Oh my God. So Sanju ಮತ್ತು ಗೀತಾ ಈ ಟೈಟಲ್ ಬಂದಾಗ ಭಾಗ 2 ಯಾಕೆ? ಭಾಗ 2ಕ್ಕೂ ಭಾಗ 1ಕ್ಕೂ ಸಂಬಂಧ ಇದೆಯಾ? ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಶ್ರೀನಗರ ಕಿಟ್ಟಿಯವರೇ ಯಾಕೆ ಬೇಕಿತ್ತು, ರಚಿತ್ ಅವರೇ ಯಾಕೆ ಬೇಕಿತ್ತು? ಸೊ ಈ ಥರದ ಹಲವಾರು ಪ್ರಶ್ನೆಗಳಿದೆ. ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತಾ ಕೊಡ್ತಾ ಒಂದೊಂದು ಹಾಡನ್ನು ನೋಡ್ತಾ ನೋಡ್ತಾ ಹೋಗೋಣ. I welcome you ಅಣ್ಣ. You have mic? ಹಾಂ, Yes, thank you.
ಇಟ್ಕೊಂಡಿದ್ದೀನಿ.
ಈಗ
ಭಾಗ ಒಂದಕ್ಕೂ ಭಾಗ ಎರಡಕ್ಕೂ ಒಂದು ಸಣ್ಣ ಮಾತು ಹೇಳ್ಬಿಡೋಣ. ಎಲ್ರಿಗೂ ನಮಸ್ಕಾರ. ಸಿನಿಮಾ ರಿಲೀಸ್ಗೆ ಇನ್ನು 3 ದಿನ ಇದೆ. ಹಾಗೆ 3 ಫ್ಲೋರ್ ಹತ್ಕೊಂಡು ಹೋಗಿ ನೋಡ್ಬಿಡಿ ಅಂತ ಕೇಳ್ತೀನಿ. ಕೆಳಗಡೆ ಇದು ನಾವು. ಭಾಗ 1 ಫೆಬ್ರವರಿ 14 ಇದ್ದಂಗೆ ವ್ಯಾಲೆಂಟೈನ್ಸ್ ಡೇ. ಭಾಗ 2 ನವೆಂಬರ್ 14 ಇದ್ದಂಗೆ ಮಕ್ಕಳ ದಿನಾಚರಣೆ. ಅಷ್ಟೇ ವ್ಯತ್ಯಾಸ. ಇಲ್ಲಿ ಬಂದಾಗಿಂದ ಒಂದು ಗಮನಿಸ್ತಾ ಇದ್ದೆ, ಇಲ್ಲಿ 3 ಜನ ಇದ್ದಾರೆ.
ಗುಡ್ ಒನ್,
ಯಾರು ಗಮನಿಸಿದ್ರೋ ಇಲ್ವೋ ಗೊತ್ತಿಲ್ಲ. ಈ ಸಿನಿಮಾಗೊಂದು ದೊಡ್ಡ ಆಶೀರ್ವಾದ. ಚಲವಾದಿ ಕುಮಾರ್ ಅವರ ಹೆಸರು ಬಂದಾಗೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಾರೆ. ನಾಗಶೇಖರ್ ಅವ್ರ ಹೆಸರು ಬಂದಾಗೆಲ್ಲ ಶಂಕರ್ ನಾಗ್ ಅವ್ರು ಬರ್ತಾರೆ. ಮಹಾನದಿ ಬಂದಾಗೆಲ್ಲ, ಕಿಟ್ಟಪ್ಪನ ಬ್ಯಾನರ್ ಬಂದಾಗೆಲ್ಲ ರವಿ ಬೆಳಗೆರೆ ಅವ್ರು ಬರ್ತಾರೆ. ಇವ್ರು 3 ಜನ ಇದ್ಮೇಲೆ ಇನ್ನು 3 ದಿನಕ್ಕೆ ಸಿನಿಮಾ ಸೋಲುತ್ತಾ ಗೆಲ್ಲುತ್ತಾ ನೀವು ಡಿಸೈಡ್ ಮಾಡ್ಕೊಳ್ಳಿ. ಭಾಗ ಮುಂದುವರ್ಸೋಣ ಮತ್ತೆ ಮಾತಾಡ್ತೀನಿ.
thank you. ಇಲ್ಲ, ಈ ವೇದಿಕೆಯಲ್ಲಿ ನಾವು ಸ್ಮರಿಸಬೇಕಾಗಿರೋದು, ನಾವು ಚಿಕ್ಕಂದಿನಿಂದ ನಾವು ನೋಡ್ತಾ ನೋಡ್ತಾ ಬೆಳೆದಿದ್ದು ನಮ್ಮ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರನ್ನು, ನಮ್ಮ ಅಪ್ಪಾಜಿ ಅವರಿಗೆ ನಮನಗಳನ್ನು ಸಲ್ಲಿಸ್ತಾ, ಹಾಗೆ ನನಗೆ ಗುರುವಾಗೆ ಶಂಕರ್ ನಾಗ್ ಅಂದರೆ ಆಲ್ಮೋಸ್ಟ್ ನಾಗ್ ಶೇಖರ್ ಅನ್ನೋ ಹೆಸರನ್ನ ಶೇಖರ್ ನಾಗ್ ಅಂತ ತುಂಬ ಜನ ಚೇಂಜ್ ಮಾಡಿದರು. ನನ್ನ ಗುರು ಶಂಕರ್ ನಾಗ್ರವರು, ಹಾಗೆ ನನ್ನ ಸ್ನೇಹಿತ ನಾರಾಯಣರವ್ರನ್ನ ನೆನೆಸ್ಕೊಂತ ಅವರಿಗೆ ಈ ಮೂಲಕ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಕಾರ್ಯಕ್ರಮ ಶುರು ಮಾಡೋಣ. Yes, let's take a beautiful ride for a song.
Yeah beauty.
Beauty. Sanju ಮತ್ತು ಗೀತಾ ಅಂತ ಬಂದಾಗ I welcome Kaviraju again on the stage.
Yes, non ಗೆಸ್ ಮಾಡ್ತೀನಿ ಸರ್, ಇವರೆಲ್ಲ ಗೆಸ್ ಮಾಡ್ತಾರ ಅಂತ ಬೇಕಲ್ಲ.
ಯಾರು ಅಂತ? ಎಸ್, ಇವರೆಲ್ಲ ಗೆಸ್ ಮಾಡ್ತಾರೆ ಕೇಳಿ.
ನಾವೆಲ್ಲರೂ ಇಷ್ಟೊತ್ತು ಬಹಳ ಕಾತುರತೆಯಿಂದ ಕಾಯ್ದಿದ್ದಂಥ ನಮ್ಮ ಚಂದನವನದ ಚಂದದ ಬೆಡಗಿ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರಿಗೆ ನಾವೆಲ್ಲರೂ ಕೂಡ ಪ್ರೀತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. Heartily welcome to you ma'am. ಎಲ್ಲರೂ ಕೂಡ ಸಖತ್ ಕಾಯ್ತಾ ಇದ್ದಾರೆ ನಿಮ್ಗೋಸ್ಕರ. ಗಾಯ್ಸ್, ಇವಾಗಾದ್ರೂ ಸೌಂಡ್ ಬರ್ಬೋದಾ?
Super.
So let's welcome ನಮ್ಮ ಹೀರೋಯಿನ್ ರಚಿತಾ ರಾಮ್ ಅವ್ರನ್ನ welcome ಮಾಡ್ತಾ, ಸೊ ಸಂಜು ಮತ್ತು ಗೀತಾ ಭಾಗ ಒಂದರ ಒಂದು ಸಣ್ಣ ನೆನಪನ್ನ ಮಾಡ್ಕೊಳ್ತಾ ಕಂಪೋಸ್ ಮಾಡಿದ್ರು ಜಾಸ್ತಿ. ಯಾರಿಗಾದ್ರೂ ಗೊತ್ತಾ ಈ ಹಾಡು?
ಎಸ್, ಎಲ್ರಿಗೂ ಗೊತ್ತು ಸರ್, ಯಾರಿಗ್ ಗೊತ್ತಿಲ್ಲ ಅಂತ ಕೇಳ್ಬೇಕು ನೀವು.
ತರರರರೆ. ಯಾವ ಹಾಡು? ಓಕೆ, ಈ ಟ್ಯೂನ್ ಬಂದಾಗ ನಾನು ಕೊಚ್ಚಿನಿಂದ ಫೋನ್ ಮಾಡಿದೆ ಕವಿರಾಜ್ ಅವರಿಗೆ, ಕವಿಗಳ ಟ್ಯೂನ್ ಕೇಳಿ ಅಂತ. ಅವಾಗ ಕವಿಗಳು ಹೇಳಿದ್ದು ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಎಂದು ಬ್ರಹ್ಮನು. ಕವಿಗಳ thank you so much. ಅದೇ ಥರದ ಹಾಡು ಭಾಗ ಎರಡಕ್ಕೆ ಬೇಕು ಅಂತ ಕೇಳಿದಾಗ ವಿ ಶ್ರೀಧರ್ ಅವರು ಬಹಳ ಅದ್ಭುತವಾದ ಟ್ಯೂನನ್ನು ಕಂಪೋಸ್ ಮಾಡಿದ್ರು. ಆ ಕಂಪೋಸಿಷನ್ಗೆ ಒಂದು ಲೈನ್ ಬೇಕು ಅಂತ ಮತ್ತೆ ಕವಿರಾಜ್ ಅವ್ರನ್ನ ಕೇಳಿದಾಗ ಅವರು ಬರೆದು ಕೊಟ್ಟ ಎರಡು ಲೈನು, ಅವನು ಸಂಜು ಅವಳು ಗೀತಾ, ಅವರಿಬ್ಬರು ಸೇರಲು ಸಂಗೀತ. ಈ ಹಾಡನ್ನ ಒಂದ್ಸರಿ ಎಲ್ಲರ ಜೊತೆ ನೋಡೋಣ. Yes, okay, let's take right in the song.
ನೋಡೋಣ.
ಅವನು.